ಮಾಡೋದು, ಗಲಾಟೆ ಮಾಡೋದು ಮಾಡಬಾರ್ದಮ್ಮ. ನೀನು ಫಸ್ಟ್ ಟೈಮ್ ಅಂಬೆಗಾಲ್ ಇಟ್ಟಿಯಲ್ಲ, ಅಂಬೆಗಾಲ್ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾರಲ್ಲೇ, ಏ ನನ್ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ನ ಮಗ ಅಂಬೆಗಾಲ್ ಇಟ್ಬಿಟ್ಟ, ನನ್ ಮಗ ಹೆಜ್ಜೆ ಇಟ್ಬಿಟ್ಟ, ಸ್ವೀಟ್ ತಂದು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರಮ್ಮ ಅಮ್ಮ. ನೀನೇನು ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ, ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ. ಆ? ಅಂತ ಅಮ್ಮನಿಗೆ ಬೇಜಾರ್ ಮಾಡೋದು, ಯಾರ ಅಮ್ಮನಿಗೆ ಬೇಜಾರ್ ಮಾಡ್ತಾರೋ ಅವ್ರು ಉದ್ಧಾರ ಆಗಲ್ಲ. ದೊಡ್ಡವರಾದ್ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ, ಕಷ್ಟ ಪಡೋದು, ಬೇಜಾರ್ ಮಾಡಬಾರ್ದು. ಕಣ್ಮುಚ್ಚಮ್ಮ. ನೀವೆಲ್ಲ ಗೊತ್ತಿದ್ದೋ ಗೊತ್ತಿಲ್ದಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರಾ. ಇಲ್ಲಿಂದಾನೆ ಸಾರಿ ಹೇಳ್ಬೇಕು ಎಲ್ಲಾರು ಅಮ್ಮನಿಗೆ, ಇಲ್ಲಿಂದಾನೆ ಸಾರಿ ಹೇಳ್ಬೇಕೆಲ್ಲ. ಕಣ್ ಮುಚ್ಕೊಂಡು ಇಲ್ಲಿಂದಾನೆ ಸಾರಿ ಹೇಳ್ಬೇಕು.